ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada Legal Awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ವಿರುದ್ಧ ಏನಾದ್ರು ಒಂದು ಡಿಕ್ರಿನ ಪಡ್ಕೊಂಡಿದ್ರೆ, ನಿಮ್ಮನ್ನು ಕೇಸಿಗೆ ಸೇರಿಸ್ತೇನೆ ಒಂದು ಡಿಕ್ರಿನ ಪಡ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಕ್ಸಾಂಪಲ್, ಯಾರೋ ಒಬ್ಬ ವ್ಯಕ್ತಿ ಒಂದು ನಾಲ್ಕು ಜನ ಇರ್ತಾರೆ ಅಂದ್ಕೊಳ್ಳಿ. ನಾಲ್ಕು ಜನ ಇಬ್ಬರು ಸೇರ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಬ್ಬ ಕೇಸನ್ನು ಹಾಕ್ತಾನೆ, ಸಿವಿಲ್ ಕೇಸನ್ನು ಹಾಕ್ತಾನೆ. ಯಾರ ವಿರುದ್ಧ? ಇನ್ನು ಉಳಿದ ಮೂರು ಜನ ವಿರುದ್ಧ ಒಂದು ಸಿವಿಲ್ ಕೇಸನ್ನು ಹಾಕ್ತಾರೆ. ಈ ಒಂದು ಸಿವಿಲ್ ಕೇಸನ್ನು ಫೈಲ್ ಮಾಡಿ ಒಂದು ಪ್ರಾಪರ್ಟಿನ ತೋರಿಸ್ಬಿಟ್ಟು, ಈ ಪ್ರಾಪರ್ಟಿಲಿ ನನಗೆ ಒಂದು ಇಂಜಂಕ್ಷನ್ ಆರ್ಡರ್ ಬೇಕು ಅಥವಾ ಈ ಪ್ರಾಪರ್ಟಿಲಿ ನನಗೆ ಒಂದು ಶೇರ್ ಬೇಕು ಅಂತ ಹೇಳ್ಬಿಟ್ಟು ಒಂದು ಸಿವಿಲ್ ಕೇಸನ್ನು ಹಾಕ್ತಾನೆ. ಸಿವಿಲ್ ಕೇಸನ್ನು ಹಾಕಿದ ನಂತರದಲ್ಲಿ ಸ್ವಲ್ಪ ದಿನ ಆದಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಕಾಂಪ್ರಮೈಸ್ ಡಿಕ್ರಿ ಅಂತ ಒಂದು ಅಪ್ಲಿಕೇಶನ್ನ ಫೈಲ್ ಮಾಡಿಬಿಟ್ಟು ಇಬ್ಬರ ವ್ಯಕ್ತಿಗಳು, ಇಬ್ಬರು ಪಕ್ಷಗಾರಗಳು ಸೇರಿಕೊಂಡು ಒಂದು ಕಾಂಪ್ರಮೈಸ್ ಡಿಕ್ರಿನ ತಗೋತಾರೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಈ ಥರ ಒಂದು ಕಾಂಪ್ರಮೈಸ್ ಡಿಕ್ರಿಯನ್ನು ತಗೊಳ್ಳೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇವಾಗ ಏನಾಗ್ತಾ ಇದೆ ಸ್ನೇಹಿತರೆ, ಯಾವುದೋ ಒಬ್ಬ ವ್ಯಕ್ತಿಯ ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಯಾರೋ ಒಬ್ಬ ವ್ಯಕ್ತಿ, ಮೂರನೇ ವ್ಯಕ್ತಿಗಳು ಸೇರಿಕೊಂಡು ಒಂದು ಅವರಿಗೆ ತಿಳಿಸ್ದೇನೆ, ಅವ್ರಿಗೆ ಒಂದು ಕೇಸಲ್ಲಿ ಪಾರ್ಟಿಯನ್ನು ಮಾಡ್ದೇನೆ, ಯಾರೋ ಒಬ್ಬ ಮೂರನೇ ವ್ಯಕ್ತಿಗಳು ಒಬ್ಬ ಕೇಸ್ ಹಾಕಂಗೆ ಮಾಡ್ತಾನೆ, ಇನ್ನೊಬ್ಬ ಕೇಸನ್ನು ಕಾಂಪ್ರಮೈಸ್ ಡಿಕ್ರಿ ಮಾಡ್ಕೊಂಡಂಗೆ ಮಾಡ್ಕೊಡ್ತಾನೆ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ಆಕ್ಚುಲಿ ಓನರ್ ಯಾರಿರ್ತಾರೆ, ಯಾರು ಪ್ರಾಪರ್ಟಿನ ಓನರ್ ಇರ್ತಾರೆ, ಪ್ರಾಪರ್ಟಿ ಮೇಲೆ ಯಾರಿಗೆ ಹಕ್ಕಿರುತ್ತೋ ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಸಹ ಒಂದು ವೇಳೆ ಡಿಕ್ರಿ ಆಗ್ಬಿಡ್ತು ಅಂದ್ಕೊಳ್ಳಿ, ಒಂದು ವೇಳೆ ಜಡ್ಜ್ಮೆಂಟ್ ಆಗ್ಬಿಟ್ಟಿದೆ, ನಿಮ್ಮ ಗಮನಕ್ಕೆ ಬಂದಿಲ್ಲ, ಅಂಥ ಸಂದರ್ಭದಲ್ಲಿ ನೀವು ಆ ಜಡ್ಜ್ಮೆಂಟ್ ವಿರುದ್ಧವಾಗಿ ನೀವು ಡೈರೆಕ್ಟು ಹೈಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಹೈಕೋರ್ಟಲ್ಲಿ ಒಂದು ಅಪ್ಲಿಕೇಶನ್ ಸಲ್ಲಿಸ್ಬೋದು. ಏನಂತ ಸಲ್ಲಿಸ್ಬೋದು ಅಂತ ಹೇಳಿದ್ರೆ, ಸಿವಿಲ್ ರಿವಿಷನ್ ಪಿಟಿಷನ್ ಅಂತ ಹೇಳ್ಬೋದು. ಸಿವಿಲ್ ರಿವಿಷನ್ ಪಿಟಿಷನ್ನ ಡೈರೆಕ್ಟ್ ಹೈಕೋರ್ಟ್ಗೆ ಕೇಳ್ಬೋದು ನೀವು, ಆರ್ಡರ್ನ ಸೆಟ್ ಅಸೈಡ್ ಮಾಡಿ. ಯಾಕಂತ ಹೇಳಿದ್ರೆ, ಈ ಪ್ರಾಪರ್ಟಿ ಬಂದು ನಂದು, ನನಗೆ ಸೇರಿದಂಥ ಪ್ರಾಪರ್ಟಿ, ಇನ್ಯಾವನೋ ಬಂದ್ಬಿಟ್ಟು ಈ ಪ್ರಾಪರ್ಟಿಲಿ ನನಗೂ ಅವನಿಗೂ ಬೇರೆ ವ್ಯಕ್ತಿಗಳಿಗೆ ಒಂದು ಸೇರಿದಂಥ ಪ್ರಾಪರ್ಟಿ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಾಂಪ್ರಮೈಸ್ ಡಿಕ್ರಿನ ಪಡ್ಕೊಂಡಿದ್ದಾರೆ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಕಾಂಪ್ರಮೈಸ್ ಡಿಕ್ರಿನ ಸಲ್ಲಿಸಿದ್ರೆ ಖಂಡಿತವಾಗಿಯೂ CRP ಅಂತ ಹೇಳ್ತೀವಿ ನಾವು, civil revision petition. Civil revision ಪಿಟಿಷನ್ನ section 115 of CPC ಪ್ರಕಾರವಾಗಿ ಒಂದು ಹೈಕೋರ್ಟಿಗೆ ಸಲ್ಲಿಸ್ಬೋದು ಸ್ನೇಹಿತರೆ. ಒಂದು ಹೈಕೋರ್ಟಿಗೆ ಸಲ್ಲಿಸಿ ಏನು ಹೇಳಬೇಕು ಅಂತ ಹೇಳಿದ್ರೆ, ಈ ಥರ ಈ ಪ್ರಾಪರ್ಟಿ ಬಂದು ನನಗೆ ಸೇರಿದಂಥ ಪ್ರಾಪರ್ಟಿ, ಆದರೆ ಈ ಪ್ರಾಪರ್ಟಿಯಲ್ಲಿ ಯಾರು ಎದುರು ಪಕ್ಷಗಾರ ಯಾರಿರ್ತಾರೋ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಹಿತರಕ್ಷಣೆ ಇರೋದಿಲ್ಲ, ಅವ್ರಿಗೂ ಈ ಪ್ರಾಪರ್ಟಿಗೂ ಸಂಬಂಧ ಇಲ್ಲ. ಆದರೆ ಆ ಪ್ರಾಪರ್ಟಿನ ಕಬಳಿಸ್ಬೇಕು ಅಂತ ಹೇಳಿ, ಅದನ್ನು ಗ್ರ್ಯಾಬ್ ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿನ ಸಲ್ಲಿಸಿ ಲೋಯರ್ ಕೋರ್ಟಲ್ಲಿ ಒಂದು ಸಿವಿಲ್ ಸೂಟನ್ನು ಫೈಲ್ ಮಾಡಿ, ಇಬ್ಬರು ಪಕ್ಷಗಾರಗಳು ಕೊಲೂಡಾಗಿ, ಇಬ್ಬರು ಪಕ್ಷಗಾರಗಳು ಒಂದಾಗಿ ಒಂದು ಕಾಂಪ್ರಮೈಸ್ ಡಿಕ್ರಿನ ಪಡ್ಕೊಂಡಿದ್ದಾರೆ. ಕಾಂಪ್ರಮೈಸ್ ಡಿಕ್ರಿಯನ್ನು ಪಡ್ಕೊಂಡು ನನ್ನ ಪ್ರಾಪರ್ಟಿಗೆ ಅತಿಕ್ರಮಣ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಸಿವಿಲ್ ರಿವಿಷನ್ ಪಿಟಿಷನ್ನ ಫೈಲ್ ಮಾಡ್ತಾ ಇದ್ದೀನಿ. ಆದ್ದರಿಂದ ಏನು ಲೋಯರ್ ಕೋರ್ಟಲ್ಲಿ ಒಂದು ಆರ್ಡರ್ ಆಗಿದೆ, ಅದನ್ನು ಸೆಟಸೈಡ್ ಮಾಡಬೇಕು. ಲೋಯರ್ ಕೋರ್ಟನ್ನು ರೆಕಾರ್ಡ್ನ ತರಿಸ್ಕೊಂಡು ಏನು ಡಾಕ್ಯುಮೆಂಟ್ ಇದೆ ಅದನ್ನು ಚೆಕ್ ಮಾಡಿ ಒಂದು ಆರ್ಡರ್ನ ಸೆಟಸೈಡ್ ಮಾಡಿ ಅಂತ ಕೇಳ್ಬೋದು. ಅಥವಾ ಆ ಲೋಯರ್ ಕೋರ್ಟಲ್ಲಿ ಏನು ಕೇಸ್ ನಡೀತು ಆ ಕೇಸನ್ನು ಮತ್ತೆ ರೀಓಪನ್ ಮಾಡಿ ಅಂತ ಕೇಳ್ಬೋದು. ಅಥವಾ ಒಂದು ಏನು ಆರ್ಡರ್ ಇದೆ ಅದನ್ನು ಆರ್ಡರ್ನ ಕ್ವಾಶ್ ಮಾಡಿ ಅಂತಲೂ ಕೇಳ್ಬೋದು ಸ್ನೇಹಿತರೆ. ಆದರೆ ನೀವು ಪಕ್ಷ ಆ ಕೇಸ್ಗೆ ಪಾರ್ಟಿನೇ ಇಲ್ಲ, ಆದರೂ ಸಹ ನೀವು ಒಂದು CRPಯನ್ನು ಹಾಕ್ಬೋದು ಸ್ನೇಹಿತರೆ. CRP ಹಾಕಬೇಕು ಅಂದರೆ ಸಿವಿಲ್ ರಿವಿಷನ್ ಪಿಟಿಷನ್ ಹಾಕಬೇಕು ಅಂತ ಹೇಳಿದ್ರೆ ಆ ಸಿವಿಲ್ ರಿವಿಷನ್ ಪಿಟಿಷನ್ ಜೊತೆ ನೀವು ಸೆಕ್ಷನ್ 151 ಆಫ್ CPC ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಏನಂತ? ಗ್ರ್ಯಾಂಟ್ ಲೀವ್ ಅಪ್ಲಿಕೇಶನ್ ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಗ್ರ್ಯಾಂಟ್ ಲೀವ್. ಯಾಕೆಂದರೆ ಲೋಯರ್ ಕೋರ್ಟಲ್ಲಿ ನನ್ನ ಪಾರ್ಟಿನೇ ಇಲ್ಲ, ಹಾಗಾಗಿ ನನ್ನ ಬಿಟ್ಟು ಆದೇಶ ಪಡ್ಕೊಂಡಿದ್ದಾರೆ. ಹಾಗಾಗಿ ಆ ಲೋಯರ್ ಕೋರ್ಟಲ್ಲಿ ಪಾರ್ಟಿ ಆಗಿಲ್ಲದ ಸಂದರ್ಭದಲ್ಲಿ ಒಂದು ಗ್ರ್ಯಾಂಟ್ ಲೀವ್ ಅಪ್ಲಿಕೇಶನ್ನ ಒಂದು ಫೈಲ್ ಮಾಡಿ ಅದನ್ನು ಹೈಕೋರ್ಟಲ್ಲಿ ಮನವರಿಕೆ ಮಾಡಿ, ಈ ಥರ ನನಗೆ ಆ ಲೋಯರ್ ಕೋರ್ಟಲ್ಲಿ ನಾನು ಆ ಕೇಸಿಗೆ ಪಕ್ಷಗಾರ ಅಲ್ಲ, ಆದರೆ ಆ ಲೋಯರ್ ಕೋರ್ಟಲ್ಲಿ ಇರುವ ಶೆಡ್ಯೂಲ್ ಸ್ವತ್ತು ನಂದಾಗಿರುತ್ತೆ, ನನಗೆ ಸಂಬಂಧಿಸಿದ್ದು ಅಥವಾ ನನಗೂ ಸಂಬಂಧಿಸಿದ್ದು ಅಂತ ಹೇಳಿ ಒಂದು ಗ್ರ್ಯಾಂಟ್ ಲೀವ್ ಅಪ್ಲಿಕೇಶನ್ ಹೇಳಿ ಒಂದು ಅಪ್ಲಿಕೇಶನ್ ಅಲೋ ಮಾಡಿಕೊಂಡು ನಂತರದಲ್ಲಿ ನೀವು ಏನು ಲೋಯರ್ ಕೋರ್ಟಲ್ಲಿ ಒಂದು ಆದೇಶ ಆಗಿದೆ ಆ ಆದೇಶನ ಸೆಟಸೈಡ್ ಕೇಳ್ಬೋದು, ಕ್ವಾಶಿಂಗ್ ಕೇಳ್ಬೋದು, ಅಥವಾ ಲೋಯರ್ ಕೋರ್ಟಲ್ಲಿ ಕೇಸ್ ಏನು ನಡೆದಿದೆ ಅದನ್ನು ಮತ್ತೆ ರೀಓಪನ್ ಸಹ ಕೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ಕೇಸಲ್ಲಿ ನೀವು ಒಂದು ವೇಳೆ ಪಾರ್ಟಿ ಆಗಿಲ್ದೇನೆ ನಿಮ್ಮ ವಿರುದ್ಧ ಏನಾದ್ರು ಒಂದು ಆದೇಶನ ಪಡ್ಕೊಂಡಿದ್ರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದೇ ರೀತಿ ನನ್ನ Kannada legal awareness YouTube ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ ಮತ್ತು ಕಾನೂನಿನ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ದಿನ. Thank you.